ಈಗ ನೀವು ಎಕ್ಸಾಮ್ ಇನ್ನೊಂದು ತಿಂಗಳಿದೆ, ಒಂದು ತಿಂಗಳೊಳಗೆ ನೀವು six twenty five out of six twenty five ಅಂದ್ರೆ, ಸಪೋಸ್ ನೀವು ನನ್ನ ನಾನ್ನೂರ ಐವತ್ತಿದೆ ನಿಮ್ದು ಈಗ ಪರ್ಫಾರ್ಮೆನ್ಸ್ ಅಂದ್ರೆ, ನೀವು ಒಂದು ತಿಂಗಳಲ್ಲಿ ಅಲ್ಲಿ ಅಲ್ಲಿವರೆಗೂ ತೊಗೊಂಡೋಗೋದು ಕಷ್ಟ. ಅವಾಗ ನೀವೇನ್ ಮಾಡ್ಬೋದು, ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಆಮೇಲೆ ರೆಲೆವೆಂಟ್ ಆಗಿರ್ಬೇಕಾಗತ್ತೆ, ಟೈಮ್ ಬೌಂಡ್ ಆಗಿರ್ಬೇಕಾಗತ್ತೆ. ಇದು ನಮ್ಮ ಗುರಿಗಳು ಹೇಗಿರ್ಬೇಕು ಅಂತ. ಈ ದೃಷ್ಟಿಯಿಂದ ನೋಡಿದಾಗ ನಮ್ಮ ಒಂದು ಗುರಿಗಳನ್ನ ನಾವು ಚೆನ್ನಾಗಿ ಹಾಕೊಂಡ್ರೆ ಸಾಧನೆ ಚೆನ್ನಾಗಾಗತ್ತೆ ಅನ್ನುವಂಥದ್ದು. ನಮ್ಮ ಮನಸ್ಸು ಹೇಗೆ ಅಂತ ಹೇಳಿದ್ರೆ, ನಮ್ಮ ಮನಸ್ಸಿಗೆ ಏನ್ ಗುರಿಯನ್ನ ಕೊಡ್ತೀವಿ ನಾವು, ಆ ಗುರಿಯನ್ನ ಅಚೀವ್ ಮಾಡುವಂತಹ ಒಂದು ಶಕ್ತಿ ನಮ್ಮ ಮನಸ್ಸು ನಮಗೆ ಕೊಡುತ್ತೆ. ಅದು ಮನಸ್ಸಿನ ಶಕ್ತಿ ಅದು. ಸೊ ಅದು ಅಂತಹ ಒಂದು ಶಕ್ತಿಯನ್ನ ಕೊಡುವಂತಹ ಮನಸ್ಸನ್ನ ನಾವು ಸರಿಯಾಗಿ ಬಳಸ್ಕೋಬೇಕಾಗತ್ತೆ. ನಾವು ಬಳಸ್ಕೊಳ್ಳೋದು ಹೇಗೆ, ಉಪಯೋಗಿಸ್ಕೊಳ್ಳೋದು ಹೇಗೆ ಅಂದ್ರೆ, ನಮ್ಮ ಮನಸ್ಸಿಗೆ ಸದಾ ಹೇಳ್ತಿರ್ಬೇಕಾಗತ್ತೆ ನಾವು ಏನು ನಮ್ಮ ಗುರಿ ಏನು ಅಂತೇಳಿ, ನಾವು ಸಾಧನೆ ಮಾಡೋಕ್ಕಾಗುತ್ತೆ ಅಂತೇಳಿ, ನಾನು ಇದನ್ನ ಸಾಧಿಸೇ ಸಾಧಿಸ್ತೀನಿ ಅಂತೇಳಿ. ಇದನ್ನ ಹೇಳ್ತಾ ಹೇಳ್ತಾ ಪ್ರತಿ ದಿನ ನಾವು ನಮ್ಮ ಗುರಿ ಕಡೆಗೆ ಹೋಗ್ಬೇಕಾಗತ್ತೆ ನಾವು. ಅದಕ್ಕೆ ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಬರೆದಿಟ್ಟ ಗುರಿಗಳು.